ದಲಿತರ ಸಾಮಾಜಿಕ ಬಹಿಷ್ಕಾರಕ್ಕೆ ಕೊನೆ ಎಂದು ಹುಣಸನಹಳ್ಳಿ ವೆಂಕಟೇಶ್ ಆಕ್ರೋಶ ದಲಿತರಿಗೆ ರಕ್ಷಣೆ ನೀಡುವಲ್ಲಿ ಗೃಹ ಇಲಾಖೆ ನಿರ್ಲಕ್ಷ್ಯ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಆತಂಕದ ಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ ರಕ್ಷಣೆ ಮಾಡಬೇಕಾದ ಸ್ಥಳೀಯ ಆಡಳಿತ ಕಣ್ಣಿಂದು ಕುರುಡರಂತೆ ವರ್ತಿಸುತ್ತಿದ್ದು ಪರೋಕ್ಷವಾಗಿ ಸಮಾಜಘಾತುಕ ಹಿತಾಸಕ್ತಿಗೆ ಬೆಂಬಲ ಸೂಚಿಸುವಂತಾಗಿದೆ ಇದರಿಂದ ಸರ್ಕಾರಕ್ಕೆ ಮುಜುಗರ ತರುವಂತಹ ಸ್ಥಿತಿ ನಿರ್ಮಾಣವಾಗಿರುವುದು ಅತ್ಯಂತ ಬೇಸರದ ಸಂಗತಿಯಾಗಿದೆ ಎಂದು ಕರ್ನಾಟಕ ದಲಿತ ರೈತ ಸೇನೆ ಅಧ್ಯಕ್ಷ ಹುಣಸನಹಳ್ಳಿ ವೆಂಕಟೇಶ್ ಆಕ್ರೋಶ ವ್ಯಕ್ತಪಡಿಸಿ ಎಸ್ಐ ಶಿವಶಂಕರ ರೆಡ್ಡಿಯವರ ಮುಖಾಂತರ ಗೃಹ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು ಪ್ರವೇಶ ಈಗ ನಾವು ಏನು ಒಂದು ಮೂರು ದಿವಸದಿಂದ ಏನು ನಮ್ಮ ಕೊಪ್ಪಳ ಕುಷ್ಟಗಿ ತಾಲೂಕಿನ ಕಲಾಲಬಂಡಿ ಗ್ರಾಮದಲ್ಲಿ ದಲಿತರನ್ನು ಬಹಿಷ್ಕರಿಸಿ ಸುಮಾರು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಜನಾಂಗ ಜಾತಿ ಜನಾಂಗದವರಿತ್ತು ಅದು ಬರೀ ನೂರೈವತ್ತು ಜನ ಜನ ಮಾತ್ರ ಪರಿಶಿಷ್ಟ ಜಾತಿಗೆ ಸೇರಿದವರಾಗಿರ್ತಾರೆ ಅವರನ್ನು ಏನಿವತ್ತು ಕೆಲವು ಬಂಡವಾಳ ಶಾಹಿಗಳು ಅವರನ್ನು ಗ್ರಾಮದಿಂದ ಬಹಿಷ್ಕರಿಸಿ ಅವರನ್ನು ನೀರು ಮುಟ್ಟಲಿಕ್ಕೆ ಮತ್ತು ಏನು ಈ ರೇಷನ್ ಹಾಕ್ತಾರಲ್ಲ ನ್ಯಾಯಬೆಲೆ ಅಂಗಡಿಯಲ್ಲಿ ಅವ್ರಿಗೆ ಅಕ್ಕಿ ತರಲಿಕ್ಕೂ ಕೂಡ ಅವರನ್ನು ಬಹಿಷ್ಕಾರ ಹಾಕಿರುವಂಥ ಕೆಲಸ ಮಾಡಿದ್ದಾರೆ ಈ ಒಂದು ನಿಟ್ಟಿ ತಾಲೂಕು ಆಡಳಿತಕ್ಕೆ ಒಂದು ದೂರನ್ನು ನೀಡಿದಾಗ ಆ ತಾಲೂಕು ಆಡಳಿತಕ್ಕೆ ದೂರು ನೀಡಿದ್ದೀರಿ ತಾವು ಏನು ಮುಂದೆ ಬರುವ ಚುನಾವಣೆ ಸ್ಥಳೀಯ ಏನಿದೆ ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯಿತಿ ಈ ಚುನಾವಣೆಗಳನ್ನು ತಾವು ತಮ್ಮ ಮತ ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಏನು ಇವತ್ತು ಅವರನ್ನು ಊರಿಂದ ಹೊರಗಾಕಲು ಮುಂದಾಕಿದ್ದಾರೆ ಇದನ್ನು ಕುಲಂಕುಷವಾಗಿ ಮಾನ್ಯ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರರವರು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಇದರ ವಿರುದ್ಧ ಏನು ಯಾರು ಈ ರೀತಿಯ ಒಂದು ಮನೋಸ್ಥಿತಿ ಇದೆ ಅವರ ಬಗ್ಗೆ ತುಂಬ ಕಠಿಣ ಕಾನೂನು ಕ್ರಮ ಕೈಗೊಂಡು ಈ ರೀತಿ ಮರುಕಳಿಸಿದಂತೆ ಎಲ್ಲ ಗ್ರಾಮಗಳಲ್ಲಿ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ ಆಗಬೇಕಾಗ್ತದೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆಡಳಿತದ ಜಂಟಿಯೊಂದಿಗೆ ಮತ್ತು ಪೊಲೀಸ್ ಇಲಾಖೆಯು ಸಹ ಆ ಗ್ರಾಮಗಳಲ್ಲಿ ಬೀಟ್ ಅಂತ ಏನು ತಾವು ನಿಯೋಜನೆ ಮಾಡಿದರೆ ಆ ಬೀಟ್ ಮುಖಾಂತರ ಈ ಏನು ಪರಿಶಿಷ್ಟ ಜಾತಿ ಮತ್ತು ವರ್ಗದವರನ್ನು ಈ ರೀತಿ ಾಗ ಬಹಿಷ್ಕಾರ ಮಾಡಿದಾಗ ಈ ಏನು ಕ್ರಮ ಕೈಗೊಳ್ಳಬೋದು ಕಾನೂನು ಏನು ಹೇಳ್ತದೆ ಇವುಗಳನ್ನೆಲ್ಲ ಆ ಗ್ರಾಮದಲ್ಲಿ ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಅವ್ರಿಗೆ ತಿಳಿಸ್ಕೊಡ್ಬೇಕು ಇನ್ನೂ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಂತೆ ಮಾನ್ಯ ಗೃಹ ಇಲಾಖೆ ಕೈಗೊಳ್ಳಬೇಕಂತ ಹೇಳಬೇಕು ಏನು ನಾವು ಮನೆಯನ್ನು ತಯಾರು ಮಾಡಿದ್ವಿ ಈ ಮನೆಯನ್ನು ತಾವು ದಯವಿಟ್ಟು ಗೃಹ ಮಂತ್ರಿಗಳಿಗೆ ರವಾನೆ ಮಾಡಬೇಕು ಅಂತ ಹೇಳಿ ನಾನು ಈ ಮನವನ್ನ ತಗೊಂಡು ತಿಳ್ತೀನಿ ಕೂಡ ನಾನು ನಾನು ಐದು ಅಂಗ ನಾನು ಈ ಕೂಡ ನೀ ಸ್ವೀಕರಿಸ್ಕೊಂಡಿದ್ದೀನಿ ಇದನ್ನು ಮೇಲೆ ಆಗುತ್ತಾರೆ ನಾನು